ಆಗಸ್ಟ್ ಇಪ್ಪತ್ತಾರು ಮತ್ತು ಸೆಪ್ಟೆಂಬರ್ ಹದಿನೈದರ ನಡುವೆ ಗುರು, ಸೂರ್ಯ ಮತ್ತು ಮಂಗಳ ಯೋಗವನ್ನು ರೂಪಿಸ್ತಿದ್ದಾರೆ. ಇದು ಕೆಲವು ರಾಶಿಚಕ್ರ ಚಿಹ್ನೆಯ ಜನರಿಗೆ ವಿಶೇಷವಾದ ಪ್ರಯೋಜನವನ್ನು ತರಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಸ್ತುತ ಸೂರ್ಯ ತನ್ನದೇ ಆದ ಸಿಂಹರಾಶಿಯಲ್ಲಿ ಕುಳಿತಿದ್ದಾನೆ, ಗುರು ವೃಷಭ ರಾಶಿಯಲ್ಲಿ ಕುಳಿತಿದ್ದಾನೆ. ಇದಲ್ಲದೆ ಮಂಗಳ ಗ್ರಹಗಳ ಅಧಿಪತಿ ಆಗಸ್ಟ್ ಇಪ್ಪತ್ತಾರರಂದು ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಗ್ರಹಗಳ ಈ ಸಾಗಣೆ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟವನ್ನು ಬೆಳಗಿಸುತ್ತೆ. ಆಗಸ್ಟ್ ಇಪ್ಪತ್ತಾರು ಮತ್ತು ಸೆಪ್ಟೆಂಬರ್ ಹದಿನೈದರ ನಡುವೆ ಗುರು, ಸೂರ್ಯ ಮತ್ತು ಮಂಗಳ ಯೋಗವನ್ನು ರೂಪಿಸ್ತಿದ್ದಾರೆ. ಇದು ಕೆಲವು ರಾಶಿಚಕ್ರ ಚಿಹ್ನೆಗಳ ಜನರಿಗೆ ವಿಶೇಷ ಪ್ರಯೋಜನಗಳನ್ನು ತರುತ್ತೆ. ಮತ್ತೊಂದು ಕಡೆ ಮಂಗಳನು ನಮ್ಮ ಮೃಗಶಿರ ನಕ್ಷತ್ರದಲ್ಲಿ ನೆಲೆಸಿದೆ. ಅಲ್ಲದೆ ಗುರು ಕೂಡ ಈ ನಕ್ಷತ್ರದಲ್ಲಿ ಕುಳಿತಿದ್ದಾನೆ. ಈ ಸಂದರ್ಭದಲ್ಲಿ ಅದು ಹೆಚ್ಚು ಶಕ್ತಿಯುತವಾಗಿರುತ್ತೆ. ಗುರು, ಸೂರ್ಯ ಮತ್ತು ಮಂಗಳ ಉತ್ತಮ ಸ್ನೇಹಿತರು ಅಂತ ನಂಬಲಾಗುತ್ತೆ. ಇವರು ಮೂರು ಜನ ಗುರು, ಸೂರ್ಯ ಮತ್ತು ಮಂಗಳ ಗ್ರಹಗಳ ಸಂಚಾರದಿಂದ ಯಾರ್ಯಾರ ಅದೃಷ್ಟ ಉಜ್ವಲ ಆಗತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ನೋಡಿ, ಮೊದಲಿಗೆ ಮೇಷರಾಶಿ. ಗುರು, ಮಂಗಳ ಮತ್ತು ಸೂರ್ಯನ ಸಂಕ್ರಮಣ ಅನ್ನುವಂಥದ್ದು ಮೇಷರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಲಗ್ನದ ಭಾವದಲ್ಲಿ ಸೂರ್ಯನು ಐದನೇ ಮನೆಯಲ್ಲಿ, ಅಂದರೆ ಈ ರಾಶಿಯ ಪರಾಕ್ರಮದ ಮನೆಯಲ್ಲಿದ್ದು, ಅಂದರೆ ಲಗ್ನದ ಮನೆ ಅಂತಂದರೆ ಮೇಷರಾಶಿಯ ಪರಾಕ್ರಮದ ಮನೆ, ಅದರಲ್ಲಿ ಈಗ ಸೂರ್ಯ ಕೂತ್ಕೊಂಡಿದ್ದಾನೆ. ಸೂರ್ಯನ ನೇರ ಅಂಶ ಶನಿಯ ಮೇಲೆ ಬೀಳುತ್ತೆ. ಗುರು ಮೂರನೇ ಮನೆಯಲ್ಲಿರ್ತಾನೆ. ಎಲ್ಲ ಮೂರು ಗ್ರಹಗಳು ಕೂಡ ಸ್ನೇಹಿತರಾಗಿರೋದ್ರಿಂದ, ನಾನು ಈಗಾಗಲೇ ಹೇಳಿದಂತಹ ಏನು ಸೂರ್ಯ, ಗುರು ಮತ್ತು ಮಂಗಳ ಮೂರು ಜನ ಸ್ನೇಹಿತರಾಗಿರೋದ್ರಿಂದ ಈ ಮೇಷರಾಶಿಯ ಜನರಿಗೆ ಹೆಚ್ಚಿನ ಲಾಭವನ್ನು ಪಡೀತಾರೆ. ಈ ಮೇಷರಾಶಿಯ ಜನರು ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಹಲವು ದಿನಗಳಿಂದ ಇದ್ದಂಥ ಸಮಸ್ಯೆಗಳು ಕೂಡ ಈಗ ಮಾಯವಾಗ್ತವೆ. ಹಣದ ಕೊರತೆಯಿಂದ ಮುಕ್ತಿ ದೊರೆಯುತ್ತೆ. ನೀವು ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಅಂದರೆ ನೀವೇನು ಕಾರ್ಯಕ್ಷೇತ್ರ, ನೀವು ಕೆಲಸ ಮಾಡುವಂಥ ಜಾಗ ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ವಿಶೇಷವಾದ ಲಾಭವನ್ನು ಪಡಿತೀರಿ.
ಸೂರ್ಯದೇವನ ಕೃಪೆಯಿಂದಾಗಿ ಮೇಷರಾಶಿಯವರು ಕೆಲಸ ಮೆಚ್ಚುವಂಥದ್ದಾಗಿರುತ್ತೆ. ಎಲ್ಲರೂ ಮೆಚ್ಚುವಂಥ ಕೆಲಸವನ್ನು ಮಾಡ್ತೀರಿ. ನಿಮ್ಮ ಕಾರ್ಯಕ್ಷಮತೆ ಆಧಾರದ ಮೇಲೆ ನೀವು ಪ್ರಚಾರವನ್ನು ಪಡಿತೀರಿ. ಅಂದರೆ ನಿಮ್ಮ ಅಂದರೆ ಅಷ್ಟು ಒಳ್ಳೆ ಕೆಲಸ ಮಾಡಿ ಬೇರೆ ಒಬ್ಬರಿಂದ ಒಬ್ಬರಿಗೆ ಬಾಯಿಗೆ ಪ್ರಚಾರವನ್ನು ಪಡಿತೀರಿ. ವಿದ್ಯಾರ್ಥಿಗಳಿಗೂ ಲಾಭವಾಗುತ್ತೆ ಮೇಷರಾಶಿ ವಿದ್ಯಾರ್ಥಿಗಳಿಗೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂಥ ಮೇಷರಾಶಿಯವರು ಕೂಡ ಯಶಸ್ವಿ ಆಗ್ತಾರೆ. ಆರೋಗ್ಯ ಚೆನ್ನಾಗಿರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿ ಶನಿಯು ಸಂಪತ್ತಿನ ಮನೆಯಲ್ಲಿ ನೆಲೆಸಿದ್ದಾನೆ. ಅದರೊಂದಿಗೆ ಗುರುವು ಐದನೇ ಮನೆಯಲ್ಲಿ, ಮಂಗಳನ ಮನೆಯಲ್ಲಿ ಮತ್ತು ಸೂರ್ಯನ ಎಂಟನೇ ಮನೆಯಲ್ಲಿ ಇರ್ತಾನೆ. ಮಕರ ರಾಶಿಯವರು ಈ ರೀತಿ ವಿಶೇಷವಾದ ಲಾಭವನ್ನು ಪಡೆಯಬಹುದು. ಸೂರ್ಯನ ಸೂರ್ಯ ವಿರುದ್ಧ ರಾಜಯೋಗವನ್ನು ರೂಪಿಸ್ತಾನೆ. ಈ ಯೋಗವನ್ನು ಅದ್ಭುತ ಅಂತ ಪರಿಗಣಿಸಲಾಗತ್ತೆ. ಶನಿಯ ಸಾಡೆ ಸಾತಿ ಕೊನೆಯ ಘಟ್ಟ ಈ ರಾಶಿಯಲ್ಲಿ, ಮಕರ ರಾಶಿಯಲ್ಲಿ ನಡೀತಾ ಇದೆ. ಕೊನೆಯ ಘಟ್ಟ ಇದು, ಬಿಟ್ಟು ಹೋಗ್ತಾ ಇರೋದೀಗ ಶನಿ ಮಕರ ರಾಶಿಯವರನ್ನ. ಹಾಗಾಗಿ ವ್ಯಾಪಾರಸ್ಥರಿಗೆ ನೋಡಿ ಲಾಭ ಆಗತ್ತೆ. ವ್ಯಾಪಾರಸ್ಥರು, ಮಕರ ರಾಶಿಯ ವ್ಯಾಪಾರಸ್ಥರಿಗೆ ಒಳ್ಳೆ ಲಾಭ. ವ್ಯಾಪಾರಸ್ಥರಲ್ಲಿ ವ್ಯಾಪಾರದಲ್ಲಿ ಏನಾದರೂ ಸಿಕ್ಕಾಕೊಂಡೋದಿದ್ರೆ ಹಣ ಯಾರಿಗಾರು ಕೊಟ್ಟು ಅಥವಾ ಬರಬೇಕಾಗಿರೋದು, ಈಗ ಅದನ್ನು ಮರಳಿ ಪಡಿಬಹುದು ನೀವು. ಸ್ನೇಹಿತರೊಂದಿಗೆ ಉತ್ತಮ ಸಮಯ ಸಮಯ ಕಳೀತೀರಿ. ಮತ್ತು ಮಕರ ರಾಶಿಯ ಜನರು ಗುರು ಮತ್ತು ಮಂಗಳನ ಮೂಲಕ ಲಾಭವನ್ನು ಪಡೀತಾರೆ. ನಿಮ್ಮ ಕಠಿಣ ಕೆಲಸ ಈಗ ಆರಂಭ ಆಗತ್ತೆ. ಅಂದರೆ ಪರಿಶ್ರಮ. ಉದ್ಯೋಗಾಕಾಂಕ್ಷಿಗಳಿಗೂ ಕೂಡ ಲಾಭ ಸಿಗತ್ತೆ, ಉದ್ಯೋಗ ಸಿಗತ್ತೆ, ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ ಮಕರ ರಾಶಿಯವರಿಗೆ. ಮತ್ತು ಮಕ್ಕಳನ್ನು ಅಂದರೆ ಸಂತಾನ ಭಾಗ್ಯವನ್ನು ಬಯಸ್ತಾ ಇರುವಂಥವರಿಗೆ ಸಂತಾನ ಭಾಗ್ಯದ ಯೋಗ ಇದೆ, ಮಕ್ಕಳಾಗ್ತಾರೆ. ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಯೋಜನವನ್ನು ಪಡಿತೀರಿ ಮಕರ ರಾಶಿಯವರು. ಮಂಗಳನು ಹನ್ನೆರಡನೇ ಮನೆಗೆ ಬರ್ತಾನೆ. ವಿದೇಶಕ್ಕೆ ಹೋಗೋದಕ್ಕೆ ಬಯಸುವಂಥವ್ರು ಯಶಸ್ಸನ್ನು ಪಡಿತಾರೆ ಆ ಸಂದರ್ಭದಲ್ಲಿ. ವಿದೇಶಿ ವ್ಯಾಪಾರದಲ್ಲೂ ಕೂಡ ಸಾಕಷ್ಟು ಲಾಭ ಇದೆ ಮಕರ ರಾಶಿಯವರಿಗೆ. ಇನ್ನು ತುಲಾರಾಶಿ. ತುಲಾರಾಶಿಯ ಬಗ್ಗೆ ಮಾತನಾಡೋದಾದ್ರೆ ನೋಡಿ, ಈ ರಾಶಿ ತುಲಾರಾಶಿಯ ಅದೃಷ್ಟದ ಮನೆಯಲ್ಲಿ ಮಂಗಳ, ಎಂಟನೇ ಮನೆಯಲ್ಲಿ ಗುರು ಮತ್ತು ಲಾಭದಾಯಕ ಮನೆಯಲ್ಲಿ ಸೂರ್ಯನನ್ನು ಹೊಂದಿದ್ದಾರೆ. ಬಹಳ ಒಳ್ಳೊಳ್ಳೆ ಮನೆಯಲ್ಲಿದ್ದಾರೆ ಮೂರು ಜನ ಸ್ನೇಹಿತರು. ಅಂತಹ ಪರಿಸ್ಥಿತಿಯಲ್ಲಿ ಈ ತುಲಾರಾಶಿಯ ಜನರು ಬಹಳಷ್ಟು ಪ್ರಯೋಜನವನ್ನು ಪಡಿತಾರೆ. ಮಂಗಳ ಮತ್ತು ಗುರು ಮೃಗ ನಕ್ಷತ್ರದಲ್ಲಿ ನೆಲೆಸಿದ್ದಾರೆ. ಆರನೇ ಮನೆಯ ಅಧಿಪತಿ ಗುರು ಎಂಟನೇ ಮನೆಯಲ್ಲಿದ್ದು ಎದುರು ರಾಜಯೋಗವನ್ನು ರೂಪಿಸ್ತಾ ಇದ್ದಾರೆ, ಅಂದರೆ ರಚನೆ ಆಗ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ತುಲಾರಾಶಿಯ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸಬಹುದು. ಶನಿಯು ತುಲಾರಾಶಿಯ ಐದನೇ ಮನೆಯಲ್ಲಿ ವಾಸವಾಗಿದ್ದಾನೆ. ವೈವಾಹಿಕ ಜೀವನದಲ್ಲಿ ಇದು ಎಲ್ಲ ಅಡೆತಡೆಗಳನ್ನು ದೂರವಾಗಿಸುತ್ತೆ ಶನಿಯಿಂದ. ಅಂತಹ ಪರಿಸ್ಥಿತಿಯಲ್ಲಿ ಅವಿವಾಹಿತರಿದ್ದರೆ ಮದುವೆಯ ಪ್ರಸ್ತಾಪ ಕೂಡ ಬರುತ್ತೆ. ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ಪರಿಹಾರ ಆಗತ್ತೆ, ದೂರ ಆಗತ್ತೆ. ಹಾಗೆ ವ್ಯವಹಾರದಲ್ಲಿನ ನಿರಂತರ ಅಡೆತಡೆಗಳು ಏನಾದರೂ ಇದ್ದರೂ ಕೂಡ ಅದು ನಿವಾರಣೆ ಆಗ್ತವೆ ಸಮಸ್ಯೆಗಳು ವ್ಯವಹಾರದಲ್ಲಿ. ಅದು ಈಗ ತ್ವರಿತ ಲಾಭಕ್ಕಂದರೆ ಹೆಚ್ಚಿನ ಅಂದರೆ ಕೂಡಲೇ ಲಾಭ ಆಗುವಂತಹ ಪ ಅಂದರೆ ಆರ್ಥಿಕ ಸ್ಥಿತಿ ಬಲಗೊಳ್ಳುವಂಥದ್ದು, ಹಣಕಾಸು ಚೆನ್ನಾಗಾಗತ್ತೆ ಈ ತುಲಾರಾಶಿಯವರಿಗೆ. ಹೊಸ ಆದಾಯದ ಮೂಲಗಳು ಬೇರೆ ಬೇರೆ ಕಡೆಯಿಂದ ಆದಾಯ ಬರುವ ಹಾಗೆ ನಿಮ್ಗೆ ಅವಕಾಶಗಳು ಬರ್ತವೆ. ನೀವು ಸಂಪತ್ತನ್ನು ಗ್ರಹಿಸುವಲ್ಲಿ ಯಶಸ್ವಿ ಆಗ್ತೀರಿ. ಸೂರ್ಯನ ಕೃಪೆಯಿಂದ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ಅದರ ಸಹಾಯದಿಂದ ನೀವು ಅನೇಕ ರೀತಿಯ ದೋಷಗಳನ್ನು ತೊಡೆ ಹಾಕಬಹುದು. ಇದು ನೋಡಿ ಯಾರಿಗೆಲ್ಲ ತುಲಾರಾಶಿ ಮತ್ತು ಮಕರ ರಾಶಿ ಮತ್ತು ಮೇಷರಾಶಿ, ಈ ಮೂರು ರಾಶಿಯವರಿಗೂ ಕೂಡ ಈ ಮೂರು ಗ್ರಹಗಳಿಂದ ಸೂರ್ಯ, ಗುರು ಮತ್ತು ಏನು ಮಂಗಳ ಗ್ರಹದಿಂದ, ಮೂರು ಗ್ರಹದಿಂದ ಆಗಸ್ಟ್ ಇಪ್ಪತ್ತಾರರಿಂದ ಸೆಪ್ಟೆಂಬರ್ ಹದಿನೈದರ ನಡುವೆ ಬಹಳ ಒಳ್ಳೆಯ ದಿನಗಳು ಬರ್ತಾ ಇದೆ. ಆ ಸಮಯವನ್ನು ಸದುಪಯೋಗಪಡಿಸ್ಕೊಳ್ಳಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.